ಎಲ್ರಿಗೂ ನಮಸ್ಕಾರ. ಇವತ್ತು ಪಾಂಡವಪುರದಲ್ಲಿ ನಮ್ಮ ನೂರ ತೊಂಬತ್ತ್ಮೂರನೇ ಸಮಾನತೆ ಸಭೆ ಇವಾಗ ತಾನೇ ಮುಕ್ತಾಯ ಆಗಿದೆ. ಈ ಸಮಾನತೆ ಸಭೆಯಲ್ಲಿ ಎಲ್ಲ ಪಾಂಡವಪುರ ಪಾಂಡವಪುರದ ವಿಚಾರವಂತರು, ಹೋರಾಟಗಾರರು, ಚಳುವಳಿಗಾರರು, ಸಮಾಜಮುಖಿ ಚಿಂತಕರು, ಯಾರು ಜನಪರವಾಗಿ ಕೆಲಸ ಮಾಡ್ತಿದ್ದಾರೋ ಅವರೆಲ್ಲರೂ ಸೇರಿ ನಮ್ಮ ಬೊಮ್ಮರಾಜು ಅವರ ಮುಖಾಂತರ ನಾವೆಲ್ಲರೂ ಕೂಡ ಚರ್ಚೆ ಮಾಡಿದ್ದೀವಿ. ಹೆಂಗೆ ಉತ್ತಮ ಸಮಾಜ ನಿರ್ಮಾಣ ಮಾಡ್ಬೋದು, ಹೆಂಗೆ ಒಂದು ಸಂವಿಧಾನ ಸಮಾಜ ಕಟ್ಬೋದು, ಆ ಉತ್ತಮ ಸಮಾಜ, ಸಂವಿಧಾನ ಸಮಾಜ, ಆದರ್ಶ ಸಮಾಜ ಅಂದರೆ ಯಾವುದು? ಅದು ಒಂದು ಸಮ ಸಮಾಜ. ಸೊ ಈ ಸಮ ಸಮಾಜ ದಿಕ್ಕಿನಲ್ಲಿ ಈ ಥರ ಎಲ್ಲ ಹಿರಿಯರು, ವಿಚಾರವಂತರು, ಕಾಳಜಿ ಉಳ್ಳವರ ಅವರ ಸಲಹೆ ಪಡೆದು ಅವರಿಂದ ಅವರ ಅಭಿಪ್ರಾಯಗಳು ಅರ್ಥ ಮಾಡಿಕೊಂಡು ಅವರ ಅನುಭವದ ಮಾತುಗಳ ಮುಖಾಂತರ ನಾವು ಹೆಂಗೆ ಪಾಂಡವಪುರ, ಮೈಸೂರು ಮತ್ತು ಅಖಂಡ ಕರ್ನಾಟಕನ ಒಂದು ಉತ್ತಮ ದಿಕ್ಕನ್ನು ನಾವು ತೊಗೊಂಡು ಹೋಗ್ಬೋದು, ಉತ್ತಮ ರೀತಿ ಜನರ ಬದುಕನ್ನು ಉತ್ತಮಗೊಳಿಸ್ಬೋದು. ಮತ್ತು ಇವತ್ತು ಶತಮಾನದ ಕವಿ ಕುವೆಂಪುರ ಜಯಂತಿ ಇರೋ ದಿನ ನಾವು ಒಂದು ನಿಜವಾದ ಒಂದು ವಿಶ್ವಮಾನವ ಸಂದೇಶನ ಹೆಂಗೆ ಕಾರ್ಯರೂಪಕ್ಕೆ ತರ್ಬೋದು ಅಂತ ಭಾಳ ಒಳ್ಳೊಳ್ಳೆ ಚರ್ಚೆ ಆಯಿತು. ಆ ಚರ್ಚೆ ಮುಖಾಂತರ ನಾವು ಮುಂದಿನ ದಿನಗಳಲ್ಲೂ ಮತ್ತೆ ಮತ್ತೆ ಪಾಂಡವಪುರಕ್ಕೆ ಬರ್ತಾ ಇರ್ತೀನಿ. ನಾವೆಲ್ಲ ಕಡೆ ಮೈಸೂರಾಗಿರ್ಬೋದು, ಕರ್ನಾಟಕದಲ್ಲಿ ಎಲ್ಲೆಲ್ಲಿ ನಮ್ಗೆ ಅನ್ಯಾಯ ಇದೆಯೋ ಎಲ್ಲ ಅನ್ಯಾಯಗಳನ್ನು ನಾವು ಕಿತ್ತಾಕೋದು ನಮ್ಮ ಉದ್ದೇಶ. ನಾವು ಒಂದು ಸಮ ಸಮಾಜ ನಿರ್ಮಾಣ ಮಾಡೋದು ನಮ್ಮ ಉದ್ದೇಶ. ಸೊ ಆ ದಿಕ್ಕಿನಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಮತ್ತೆ ಮತ್ತೆ ಪಾಂಡವಪುರಕ್ಕೆ ಬರ್ತೀನಿ. ನಾವೆಲ್ಲರೂ ಜೊತೆಗೆ ಸೇರಿ ಮಾಡೋಣ. ನಮಗೆ ಎಲ್ಲ ಜನಾಂಗದವರು, ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಬೇಕು. ಯಾಕಂದರೆ ನಮ್ಮ ಶತ್ರು ಯಾವ ಜಾತಿ, ವರ್ಗ, ಧರ್ಮ ಅಲ್ಲ. ನಮ್ಮ ಶತ್ರು ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆ. ಆ ವ್ಯವಸ್ಥೆ ವಿರುದ್ಧ ನಾವೆಲ್ಲರೂ ಗಟ್ಟಿಯಾಗಿ ನಿಂತು ಸಮ ಸಮಾಜ ನಿರ್ಮಾಣ ಮಾಡೋಣ. ಸೊ ನನಗೆ ಭಾಳ ಖುಷಿಯಾಗಿದೆ ಪಾಂಡವಪುರಕ್ಕೆ ಬಂದಿದ್ದಕ್ಕೆ. ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ಎಲ್ಲರಿಗೂ ನಮಸ್ಕಾರ.
ಸರ್, ಇದು ಸಮ ಸಮಾನತೆ ಹೋರಾಟದ ಮೂಲಕನೇ ಸ್ವಾತಂತ್ರ್ಯ ಬಂದು ಇಲ್ಲೇ ತನಕ ಆಯಿತು. ಸಮಾನತೆ ಯಾಕೆ ತರ ಜಾರಿಗೆ ತರಕ್ಕೆ ಸಾಧ್ಯವಾಗಿಲ್ಲ? ಅಥವಾ ಹೋರಾಟನೇ ಅನಿವಾರ್ಯ, ಅಥವಾ ಹೋರಾಟದಿಂದ ಫಲ ಆಗಿದೆಯಾ? ಅಥವಾ ನೀವು ಸಾಕಷ್ಟು ಇದ್ರ ಬಗ್ಗೆ ಚಿ ಹೋರಾಟ ಮಾಡ್ತೀರಾ, ಏನು ನಿಮ್ಗೇನು ಅನ್ಸುತ್ತೆ ಸರ್? ಏನು ಸರ್?
ಹೋರಾಟ ನಮಗೆ ಬೇಕೇ ಬೇಕು. ಹೋರಾಟ ಯಾವತ್ತಾದ್ರು ಬದಲಾವಣೆ ಅಥವಾ ಪರಿವರ್ತನೆ ಆಗಿದೆ ಅಂದರೆ ಅದು ಯಾವುದೋ ಒಂದು ಮೇಲಿಂದ ದಯಾ, ದಾನ, ದಾಕ್ಷಿಣ್ಯದಿಂದ ಆಗಿರೋದಲ್ಲ, ತಳಮಟ್ಟದ ಹೋರಾಟದಿಂದ. ಸೊ ಆ ಹೋರಾಟಗಾರರ ಹತ್ರನೇ ನಾನು ಹೋಗ್ತಾ ಇರೋದು, ಆ ಹೋರಾಟಗಾರರ ಹತ್ರನೇ ನಾನು ಭೇಟಿ ಮಾಡ್ತಿರೋದು, ಅವ್ರ ಅವರಿಂದನೇ ವಿಚಾರ ಸಂಗ್ರಹಣೆ ಮಾಡ್ತಿರೋದು. ಯಾಕಂದರೆ ಆ ಹೋರಾಟಗಾರರು ಒಂದು ಜನಪರವಾಗಿ ನಿಸ್ವಾರ್ಥವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಟ್ ನಮಗೆ ಒಂದು ಹೇಳ್ತೀನಿ, ಹೋರಾಟ ಎಷ್ಟೇ ಮಾಡಿದ್ರು, ಎಷ್ಟೇ ನ್ಯಾಯಬದ್ಧವಾಗಿದ್ದರು, ಎಷ್ಟೇ ಲಕ್ಷಾಂತರ ಜನ ರಸ್ತೆಗೆ ಬಂದರೂ ಕೂಡ ಅದನ್ನು ನಮಗೆ ಕಾನೂನು, ಯೋಜನೆ, ನೀತಿ ತರೋರಾಗಿಲ್ಲ ಅಂದರೆ ಆ ಹೋರಾಟ ನಿಜವಾಗ್ಲೂ ಸಮಾಜಕ್ಕೆ ಪರಿವರ್ತನೆ ಆಗೋ ಒಂದು ಕಾರಣ ಆಗಲ್ಲ. ಸೊ ನಾವು ಕೂಡ ಹೋರಾಟದ ಮುಖಾಂತರ ನಾವು ಕೂಡ ಒಂದು ರೀತಿ ಕಾನೂನು, ಯೋಜನೆ, ನೀತಿ ತರೋರಾಗಬೇಕು. ನಮ್ಮ ಮಾದರಿಯಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, political powers the master key. ನಮಗೆ ತಂದೆ ಪೆರಿಯಾರಿನ ದ್ರವಿಡಿಯನಿಸಮು ಇವತ್ತಿಗೂ ತಮಿಳುನಾಡಿನಲ್ಲಿ ಒಂದು ಪ್ರಾದೇಶಿಕ ಶಕ್ತಿ ಭಾಳ ಗಟ್ಟಿಯಾಗಿ ಇವತ್ತಿಗೂ ಅರವತ್ತು ವರ್ಷಗಳಿಂದ ಇದೆ. ಮತ್ತು ಅದೇ ರೀತಿ ಕಾಂಶಿರಾಮ್ಜಿಯವರ ಒಂದು ಬಹುಜನ ಶಕ್ತಿನೂ ಕೂಡ ಒಂದು ಪರ್ಯಾಯ ಅನ್ನೋ ಒಂದು ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಯಶಸ್ವಿಯಾಗಿದೆ. ನಮ್ಮ ಕರ್ನಾಟಕಕ್ಕೆ ಹೆಂಗೆ ಒಂದು ಸಮ ಸಮಾಜನ ನಾವು ಕಾರ್ಯರೂಪಕ್ಕೆ ತರ್ಬೋದು, ಹೆಂಗೆ ನಾವು ಕೂಡ ನೀತಿ ಯೋಜನೆ ತರ್ಬೋದು, ಹೆಂಗೆ ಹೋರಾಟದ ಮುಖಾಂತರ, ಹೋರಾಟ ಅಂದರೆ ಬರೀ ಒಂದು ಇಶ್ಯೂ ಒಂದು ಸರಿ ಘೋಷಣೆ ಹೋಗೋದಲ್ಲ, ಹೋರಾಟ ಅಂದರೆ ಜೀವ ಪೂರ ಈ ಅನ್ಯಾಯದ ವ್ಯವಸ್ಥೆ ವಿರುದ್ಧ ಒಂದು ಶಾಶ್ವತವಾದ ಪರಿಹಾರ ತರಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡೋದು. ಆ ಶಾಶ್ವತವಾದ ಪರಿಹಾರಕ್ಕೋಸ್ಕರ ಇವತ್ತು ಸಮ ಸಮಾಜ ದಿಕ್ಕಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಯಾರು ಎತ್ತಿಡಿತಾ ಇದ್ದಾರೆ ಅಂದರೆ ಈ ಎರಡು ಸಾವಿರದ ಒಂಬೈನೂರು ಪಕ್ಷಗಳು ರಿಜಿಸ್ಟರ್ ಆಗಿರೋರಲ್ಲ. ಇಲ್ಲಿ ಪಾಂಡವಪುರದಲ್ಲಿ ಪ್ರತಿಯೊಂದು ಕಡೆಯೂ ಸಮ ಸಮಾಜದ ಹೋರಾಟಗಾರರೇ ನಾವು ನಿಜವಾಗ್ಲೂ ಸಂವಿಧಾನದ ಮೂಲಾಶಯ ಎತ್ತಿಡಿತಾ ಇದ್ದೀವಿ. ಸೊ ಆ ದಿಕ್ಕಿನಲ್ಲಿ ನಾವು ಕೆಲಸ ಮುಂದುವರಿಯುತ್ತೆ.
ಸರ್, ಸಮಾನತೆಗೋಸ್ಕರ ಜನಪ್ರತಿನಿಧಿಗಳಾಗಲಿ ಅಥವಾ ಇನ್ನಿತರ ಸರ್ಕಾರಗಳು ಆಗಲಿ ಗಮನ ಹರಿಸ್ತಿಲ್ವ? ಅಥವಾ ಮತದಾನದ ವ್ಯವಸ್ಥೆ ಇದ್ದರೂ ಕೂಡ ಈ ಸಮಾನತೆ ಇನ್ನೂ ಸಿಕ್ಕಿಲ್ಲ, ಹೋರಾಟ ಮಾಡೋ ಪರಿಸ್ಥಿತಿ ಇದೆ. ಅಂದರೆ ಸರ್ಕಾರವನ್ನು ಪ್ರತಿನಿಧಿಸುವಂತಹ ಜನಪ್ರತಿನಿಧಿಗಳು, ಹೋರಾಟಗಾರರಿಂದ ಪ್ರತಿನಿಧಿಸುವ ಜನಪ್ರತಿನಿಧಿಗಳ ಒಂದು ಕಾಳಜಿ ಗೆಲ್ಲೋರು ಮಾತ್ರ ಆಮೇಲೆ ಕಮ್ಮಿ ಆಯ್ತಾ ಅನ್ಸುತ್ತಾ ಸರ್?
ಅದು ಒಂದು ಭಾಗ ಇರ್ಬೋದು. ಗೆಲ್ಲೋವರೆಗೂ ಮಾತ್ರ ಕಾಳಜಿ, ಅದಾದಮೇಲೆ ನಮಗೆ ಕಾಳಜಿ ಕಡಿಮೆ ಆಗಿರುತ್ತೆ. ಅಥವಾ ಬರೀ ದುಡ್ಡಿರೋರ್ಗೆ ಮಾತ್ರ ಅಥವಾ ಇನ್ಫ್ಲೂಯೆನ್ಸು ಪ್ರಭಾವ ಇರೋರು ಮಾತ್ರ ಅವಕಾಶಗಳು ಸಿಗ್ತಾ ಇದೆ. ಬಟ್ ಏನೇ ಇದ್ರೂ ನಮಗೆ ಭಾಳ ಮುಖ್ಯವಾಗಿ ಇಚ್ಛಾಶಕ್ತಿಯ ಕೊರತೆ, ಧೈರ್ಯದ ವಿಚಾರದ ಕೊರತೆ, ಪಕ್ಷಗಳ ಒತ್ತಡಗಳು, ಸ್ವಾರ್ಥ, ಒಂದು ವೈಯಕ್ತಿಕ ಲಾಭದ ಮನಸ್ಥಿತಿ, ಇದೆಲ್ಲ ಅನೇಕ ಕಾರಣಗಳಿದೆ. ಇದನ್ನು ನಾವು ಒಳಗಡೆಯಿಂದ ಬಂದು ಅದನ್ನು ತಿದ್ದಕ್ಕಾಗಲ್ಲ. ನಾವೇನು ಮಾಡಬೇಕು ಅಂದರೆ ಹೊರಗಡೆಯಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆನ ನಾವೇ ಒಂದು ಪರ್ಯಾಯ ಶಕ್ತಿ ಕಟ್ತಾ ಬರಬೇಕು. ಆ ಪರ್ಯಾಯ ಶಕ್ತಿ ನಿಜವಾಗ್ಲೂ ಕಾಳಜಿ ಉಳ್ಳವ್ರಿಗೆ ಅವಕಾಶ ಕೊಡೋಣ, ನಿಜವಾಗ್ಲೂ ಸೇವಾ ಮನೋಭಾವವನ್ನು ಬೆಳೆಸೋಣ, ಅವ್ರಿಗೂ ಕೂಡ ನಿಜವಾಗ್ಲೂ ಅವರ ಪ್ರತಿಭೆ, ಕಾಳಜಿ ಮತ್ತು ಅವರ ಯೋಗ್ಯತೆಯನ್ನು ಗುರುತಿಸಿ ಅವ್ರಿಗೆ ಅವರು ನಮ್ಮ ಪ್ರತಿನಿಧಿಗಳಾಗಲಿ. ಸೊ ನಮಗೆ ಯಾರು ಪ್ರತಿನಿಧಿಗಳಾಗಬೇಕು ಅಂದರೆ ಯಾರು ನಿಸ್ವಾರ್ಥವಾಗಿ ಸೇವೆ ಮಾಡಿದರು, ಯಾರು ಒಂದು ರೀತಿ ಅದೇ ಸ್ಥಳೀಯರಾಗಿರ್ತಾರೋ, ಯಾರು ಒಂದು ಸಮ ಸಮಾಜ ನಂಬ್ಕೊಂಡು ಕೆಲಸ ಮಾಡಿದರು, ಯಾರು ಹದಿನೈದು ಇಪ್ಪತ್ತು ವರ್ಷದಿಂದ ನಮಗೆ ಜನರಿಗೆ ಕಷ್ಟಗಳಂದಾಗ ಆ ಕಷ್ಟಕ್ಕೆ ಸರಿಪಡ್ಸೋಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಪಟ್ಟಿದ್ರು ಅವ್ರನ್ನ ಗುರ್ಸೋಣ ಹೊರತು ಎಲ್ಲ ರೀತಿ ಲಾಭ ಪಟ್ಟು ಒಂದು ದುಡ್ಡಿನ ರೀತಿಯಲ್ಲೇ ಅವ್ರ ಒಂದು ಇನ್ಫ್ಲೂಯೆನ್ಸ್ ರೀತಿಯಲ್ಲಿ ಅವರ ಜಾತಿ ಅಥವಾ ಅವರ ಒಂದು ರೀತಿ ಬೇರೆ ಬೇರೆ ಇನ್ಫ್ಲೂಯೆನ್ಸಿಂದ ಆಗ್ತಿರೋರಲ್ಲ. ಪ್ರಾಮಾಣಿಕವಾಗಿ ಕೆಲಸ ಮಾಡೋರ್ಗೆ ಅವಕಾಶ ಸಿಗಬೇಕು. ಆವಾಗ ಪ್ರಜಾಪ್ರಭುತ್ವ ಗಟ್ಟಿಯಾಗುತ್ತೆ. ಮುಂದಿನ ತಲೆಮಾರುಗಳಿಗೆ ನಮಗಾಗಿರೋ ಅನ್ಯಾಯಗಳು ಆಗದೆ ಇರೋಂಗೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಸಮಾಧಾನ ಮಾಡಬೇಕು.
ಸರ್, ತಮಗೆ ಏನಾರು ಒಂದು ಅವಕಾಶ ಸಿಕ್ಕರೆ ಎಮ್ ಎಲ್ ಸಿ ಅಥವಾ ಶಾಸಕರಾಗಿ ಆ ಥರದ್ದೇನೋ ಹೋದರೆ ಒಂದಷ್ಟು, ಅಲ್ಲ ಇಲ್ಲೇ ಹೋರಾಟದಲ್ಲೇ ಮಾಡೋಕ್ಕಿಂತ ಸರ್ಕಾರದ ಪ್ರತಿನಿಧಿಯಾಗಿ ಅಲ್ಲೂ ಒಂದಷ್ಟು ವಾದ ಮಾಡ್ಕೊಂಡು ಒಂದಷ್ಟು ತರ್ಬೋದಲ್ವ ಸರ್? ಸುಲಭ ಆಗುತ್ತೆ ಒಂದು ಸ್ವಲ್ಪ.
ಖಂಡಿತ ನಮಗೆ ಒಂದು ಕ ಒಂದು ಮುಂದಿನ ದಿನಗಳಲ್ಲಿ ನಮ್ಗೆ ನಿಜವಾಗ್ಲೂ ಪೊಲಿಟಿಕಲ್ ಪವರ್ ಅನ್ನೋದು ಬೇಕಾಗ್ತದೆ. ಹೋರಾಟಗಳೆಲ್ಲ ಒಗ್ಗಟ್ಟಾಗಿ ಪೊಲಿಟಿಕಲ್ ಪವರ್ ರೀತಿಯಲ್ಲಿ ಹೋಗುತ್ತೆ.
ಅದು
ಆದರೆ ನಾನಂತೂ ನಾವು ಎಲೆಕ್ಷನ್ ನಿಂತ್ಕೊಳ್ಳೋನಲ್ಲ, M L A, M L C, M P ಆಗೋನಲ್ಲ. ನಮಗೆ ಕರ್ನಾಟಕದಿಂದ ಅನೇಕರು, ನೂರಾರು ಸಾವಿರಾರು ಎಷ್ಟೋ ಜನ ಕಾಳಜಿ ಉಳ್ಳ ಜನ ಇದ್ದಾರೆ. ಪಾಂಡವಪುರದಲ್ಲೂ ಭಾಳ ಕಾಳಜಿ ಉಳ್ಳ ಕೆಲಸ ಮಾಡ್ತವ್ರು ಇದ್ದಾರೆ. ಇಂಥವ್ರಿಗೆ ಅವಕಾಶ ಕೊಟ್ಟು ಇಂಥವರೇ ನಮ್ಮ ನಾಳೆ ದಿನ ಮಿನಿಸ್ಟರ್ಗಳು, ಮುಖ್ಯಮಂತ್ರಿಗಳು ಇಂಥವ್ರಾಗಲಿ. ಅದು ಯಾವುದೇ ಒಂದು ಸಮಾನತಾವಾದಿಗಳು ಆದರೆ ಅದು ನಮ್ಮ ಕರ್ನಾಟಕದ ಬದಲಾವಣೆ ಆಗುತ್ತೆ. ಅದು ದಲಿತ ಸಮಾನತಾವಾದಿ, ಮಹಿಳಾ ಸಮಾನತೆ, ಮುಸಲ್ಮಾನ್, ಬ್ರಾಹ್ಮಣ, ಒಕ್ಕಲಿಗ, ಯಾವುದೇ ಸಮುದಾಯದ ನಾಸ್ತಿಕ ಸಮಾನತಾವಾದಿ ಆಗಲಿ, ಆ ರೀತಿ ಪರಿವರ್ತನೆ ಆಗುತ್ತೆ. ಆ ರೀತಿ ನಮಗೆಲ್ಲರೂ ಬೇಕು. ಬಟ್ ನಾವು ಹಂತ ಹಂತವಾಗಿ ಈ ಕಟ್ತಾ ಬರಬೇಕು. ಎಲ್ಲ ಚಳುವಳಿ ಒಗ್ಗಟ್ಟಿಂದ, ಸಿದ್ಧಾಂತದ ಒಗ್ಗಟ್ಟು ಹೊರತು ಯಾವ ವ್ಯಕ್ತಿ ಅಡಿಯಲ್ಲ, ಸಿದ್ಧಾಂತದ ರೀತಿ ಆ ಸಿದ್ಧಾಂತನೇ ಸಮ ಸಮಾಜ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
thank you sir.
Thank you.